ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಧರ್ಮದ 11 ಲಕ್ಷಣಗಳನ್ನ ನಿನ್ನೆ ತಿಳ್ಕೊಂಡ್ವಿ. ಇನ್ನು ಮೊದಲನೇ ಲಕ್ಷಣ ಅಂತೂ ಬಹಳ ದಿನಗಳ ಕಾಲ ಅದ್ರ ಬಗ್ಗೆ ಮಾತಾಡಾಗಿದೆ. ಇನ್ನು ಎರಡನೇ ಲಕ್ಷಣವನ್ನು ಕುರಿತು ತಿಳ್ಕೊಳ್ಳೋಣ. ಸಾಧನೆ. ಪ್ರತಿಯೊಂದು ಧರ್ಮವು ಸಿದ್ಧಾಂತವನ್ನ ಗುರುತಿಸ್ಕೊಂಡ ಮೇಲೆ ಸಾಧನಾ ಪಥವನ್ನ ಹೇಳಬೇಕು, ಹೇಳಲೇಬೇಕು. ಇಲ್ಲದೆ ಹೋದ್ರೆ ಅದನ್ನ ಧರ್ಮ ಅಂತ ಕರೆಯಕ್ಕಾಗಲ್ಲ. ಅದೊಂದು ಕಲ್ಟ್, ಮತ ಅಥವಾ ಪಂಥ ಆಗಬಹುದು. ಆದ್ರೆ ಧರ್ಮ ಅನ್ನಿಸ್ಕೊಂಡಂಥದ್ದು ಸಾಧನಾ ಪಥವನ್ನು ನಿರ್ದಿಷ್ಟವಾಗಿ ಹೇಳ್ಕೊಡ್ಬೇಕು. ಮತ್ತು ಒಂದು ಧರ್ಮದ ಅಳಿವು ಮತ್ತು ಉಳಿವು ಮತ್ತು ಬೆಳವಣಿಗೆ ಅದು ಆ ಸಾಧನಾ ಪಥದ ಮೇಲೆ ನಿರ್ಣಯ ಆಗಿರ್ತದೆ. ನಮ್ಮ ಲಿಂಗಾಯತ ಧರ್ಮದ ಸಾಧನಾ ಪಥ ಯಾವುದು? ಅದು ಶಿವಯೋಗ, ಶಿವಯೋಗ ಸಾಧನೆ. ಶಿವಯೋಗ ಅನ್ನುವಂಥದ್ದು ಧರ್ಮದ ಜೀವಾಳ. ಇತ್ತೀಚೆಗೆ ತತ್ವಜ್ಞಾನದ ಕಡೆ ಗಮನ ಕೊಡದೇ ಇರತಕ್ಕಂತಹ ಮತ್ತು ಅವ್ರಿಗೇನು ಧರ್ಮ, ಬಸವಣ್ಣನವರ ಬೋಧನೆ, ಸಾಧನೆ ಮುಖ್ಯ ಅಲ್ಲ. ಬಸವಣ್ಣನವರ ವಚನಗಳನ್ನ ಅಥವಾ ಶರಣರ ವಚನಗಳನ್ನ ತೆಗೆದುಕೊಂಡು ಒಂದು ಭಾಷಣ ಮಾಡಿ ಚೆನ್ನಾಗಿ ಅನ್ಸ್ಕೊಂಡ್ರೆ ಅವ್ರಿಗೆ ಮುಗೀತು, ವಿದ್ವಾಂಸರುಗಳು ಅಂತ ಕರೀತಾರೆ ಇಂಥವ್ರು. ಇವ್ರಿಗೆ ಸಿದ್ಧಾಂತವೂ ಮುಖ್ಯ ಅಲ್ಲ, ಸಾಧನೆಯೂ ಮುಖ್ಯ ಅಲ್ಲ, ದರ್ಶನ ಅಂತೂ ಮೊದಲು ಬೇಕಾಗೇ ಇಲ್ಲ. ಅಂತಹವರ ಮಾತುಗಳನ್ನು ಕೇಳಿಕೊಂಡು ಲಿಂಗಾಯತ ಧರ್ಮವನ್ನು ಕಟ್ಟಕ್ ಹೋದ್ರೆ ಅದು ತುಂಬಾ ತಾತ್ಕಾಲಿಕ ಆಗುತ್ತೆ. ಅದರಿಂದ ಏನು ಪ್ರಗತಿ ಸಾಧ್ಯ ಇಲ್ಲ. ನಿಧಾನ ಆದ್ರೂ ಪರವಾಗಿಲ್ಲ, ನಾವು ಸರಿಯಾದ ರೂಟಲ್ಲಿ ಹೋದ್ರೆ ಧರ್ಮ ಸಾಧನೆ ಆಗತ್ತೆ. ಆ ದೃಷ್ಟಿಯಿಂದ ಶಿವಯೋಗ ಅನ್ನುವಂಥದ್ದು ಬಹಳ ಮುಖ್ಯವಾದಂಥ ಅಂಗ ಸಾಧನೆ. ಶಿವಯೋಗದ ಜೀವಾಳ ಇಷ್ಟಲಿಂಗ. ಇಷ್ಟಲಿಂಗವನ್ನು ಧರ್ಮದ ಜೀವಾಳ ಅಂತ ಕೂಡ ಕರಿಬಹುದು.
ಆದ್ರಿಂದ ಧರ್ಮಕ್ಕೆ ಪ್ರವೇಶ ಕೊಡ್ತಕ್ಕಂತಹದ್ದು ಇಷ್ಟಲಿಂಗದ ಮೂಲಕನೇ. ಅದು ಮುಂದೆ ಬರುತ್ತೆ, ಸಂಸ್ಕಾರದಲ್ಲಿ ಬರುತ್ತೆ. ಈಗ ಸಾಧನೆ ಬಗ್ಗೆ ತಿಳ್ಕೊಳ್ಬೇಕು ಅಂತಂದ್ರೆ ಶಿವಯೋಗ, ಯೋಗ ಅನ್ನೋದಂತೂ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಅಂದ್ರೆ ಭಾರತೀಯ ಪರಂಪರೆಯಲ್ಲಿ, ಆಧ್ಯಾತ್ಮಿಕ ಪರಂಪರೆಯಲ್ಲಿ ಇರಲಿ ಅಥವಾ ಭಾರತೀಯ ಪ್ರಗತಿ ಅಂದ್ರೆ ಒಂದು ಚಕ್ರಾಧಿಪತ್ಯ ಆಗಲಿ, ಚಕ್ರವರ್ತಿ ಬೆಳೀಲಿ, ಒಬ್ಬ ವಿಜ್ಞಾನಿ, ವಿಜ್ಞಾನಿ ಅಂದ್ರೆ ಆಧುನಿಕ ವಿಜ್ಞಾನಿ ಅಲ್ಲ, ಭಾರತೀಯ ವಿಜ್ಞಾನಿ, ವಿಜ್ಞಾನಿ ಇರಲಿ, ಚಕ್ರವರ್ತಿ ಇರಲಿ, ಕಾಡಿನಲ್ಲಿ ಕೂತಂತಹ ಒಬ್ಬ ಧ್ಯಾನ ಜೀವಿ ಇರಲಿ, ಅಥವಾ ಹೊಲದಲ್ಲಿ ದುಡಿಯುವಂತಹ ರೈತ ಇರಲಿ, ಎಲ್ಲರೂ ಸಾಮಾನ್ಯವಾಗಿ ಯೋಗದ ಬಗ್ಗೆ ತಿಳ್ಕೊಂಡಿರ್ತಿದ್ರು. ಯೋಗದ ಆಚರಣೆ ಇದ್ದೇ ಇರ್ತಿತ್ತು. ಕೆಲವರಿಗೆ ಶಾಸ್ತ್ರೀಯವಾಗಿ ಹೇಳಕ್ ಬರದೇ ಇರಬಹುದು, ಆದ್ರೆ ಅವ್ರು ಯೋಗ ಮಾರ್ಗದಲ್ಲಿ ನಡೀತಾ ಇದ್ರು. ಅಂತಹ ಯೋಗಗಳು ಒಂದು 4 ಬಹಳ ಪ್ರಸಿದ್ಧಿ: ಹಠಯೋಗ, ಮಂತ್ರಯೋಗ, ರಾಜಯೋಗ, ಲಯಯೋಗ ಅಂತ ಹೇಳಿ. ಆದ್ರೆ ವಾಸ್ತವಿಕವಾಗಿ ಯೋಗಗಳಿರೋದು 5. ಶಿವಯೋಗದಲ್ಲಿ ಈ ಐದು ಯೋಗಗಳನ್ನ ಸಮನ್ವಯ ಮಾಡಲಾಗಿದೆ. ಹಾಗಾದ್ರೆ 5 ಯೋಗಗಳು ಹೇಗೆ ರಚಿತಗೊಂಡು ಅದನ್ನ ನಾವು ತಿಳ್ಕೋಬೇಕು. ಹೆಸರು ಹೇಳಿದ್ರೆ ಮರ್ತೋಗ್ಬಿಡ್ಬೋದು, ಆದ್ರೆ ಆ ಹೆಸರು ಹೇಗೆ ಉಟ್ಕೊಂತು ಅಂತ ಹೇಳಿ ನಾವು ತಿಳ್ಕೊಂಡಾಗ, ಆ ಹೆಸರು ಬರೋದಕ್ಕೆ ಕಾರಣ ಏನು ಅಂತ ತಿಳ್ಕೊಂಡಾಗ ಅದು ಮರ್ತೋಗಲ್ಲ. ಮನುಷ್ಯನಿಗೆ 5 ಶಕ್ತಿಗಳಿದಾವೆ. ಪ್ರತಿಯೊಬ್ಬರಿಗೂ 5 ಇದೆ. ಒಂದ್ ಶಕ್ತಿ ಜಾಸ್ತಿ ಇರ್ಬೋದು, ಒಂದ್ ಶಕ್ತಿ ಕಡಿಮೆ ಇರ್ಬೋದು ಅಷ್ಟೇ. ಒಬ್ಬೊಬ್ಬರಿಗೆ ಒಂದೊಂದು ಶಕ್ತಿ ಜಾಸ್ತಿ ಇರ್ತದೆ. ಅದ್ರ ಮೇಲೆ ಅವರನ್ನ ಅಂತಹ ಯೋಗಿಗಳು ಅಂತ ಕರೀತಾರೆ. 5 ಶಕ್ತಿಗಳು ಯಾವ್ಯಾವು ಅದನ್ನ ನಾವು ಸರಿಯಾಗಿ ತಿಳ್ಕೋಬೇಕು. ಆಧುನಿಕ ವಿಜ್ಞಾನವೂ ಕೂಡ, ಅಂದ್ರೆ ಆಧುನಿಕ ಕಾಲದಲ್ಲಿ ಶಿಕ್ಷಣದಲ್ಲಿ ತುಂಬಾ ಕೊರತೆ ಅನುಭವಿಸ್ತಾ ಇದೆ ಭಾರತವನ್ನು ಹಿಡ್ಕೊಂಡು ಎಲ್ಲಾ ದೇಶಗಳು ಕೂಡ. ಈ 5 ಶಕ್ತಿಗಳನ್ನ ಅರ್ಥ ಮಾಡ್ಕೊಳ್ಳದೆ ಹೋದ್ರೆ, ಅವುಗಳನ್ನು ಜಾಗೃತಿ ಮಾಡಿಕೊಳ್ಳುವ ವಿಧಾನವನ್ನು ಹೇಳ್ಕೊಡದೆ ಹೋದ್ರೆ, ಇನ್ನು ಎಷ್ಟೇ ವರ್ಷ ಹೋದ್ರೂ ಈ ಜಗತ್ತಿಗೆ ಶಾಂತಿ ಸಮಾಧಾನ ಸಿಕ್ಕಲ್ಲ.
ಆ 5 ಶಕ್ತಿಗಳು ಯಾವ್ಯಾವುದು? ಮೊದಲನೇದು ಕರ್ಮ ಕ್ರಿಯಾಶಕ್ತಿ, ಅಂದ್ರೆ ದೇಹವನ್ನ ಬಳಸಿ ಮಾಡುವಂತಹ ಕೆಲಸವನ್ನು ಮಾಡತಕ್ಕಂಥ ಶಕ್ತಿ. ದೈಹಿಕ ಶಕ್ತಿ ಅಂತಾನೆ ಇಟ್ಕೊಂಬಿಡಿ, ಕ್ರಿಯಾಶಕ್ತಿ ಅಂತಾನೂ ಬೇಡ, ದೈಹಿಕ ಶಕ್ತಿ, ಫಿಸಿಕಲ್ ಸ್ಟ್ರೆಂತ್. ಎರಡನೇದು ಪ್ರಾಣಿಕ ಶಕ್ತಿ, ವೈಟಲ್ ಎನರ್ಜಿ, ಪ್ರಾಣಶಕ್ತಿ. ಮೂರನೇದು ಮನಃಶಕ್ತಿ, ಮನಸ್ಸಿನ ಶಕ್ತಿ, ಮೆಂಟಲ್ ಪವರ್, ಮೆಂಟಲ್ ಸ್ಟ್ಯಾಮಿನಾ. ನಾಲ್ಕನೇದು ಬುದ್ಧಿಶಕ್ತಿ. ಐದನೇದು ಭಾವನಾ ಶಕ್ತಿ. ಈ 5 ಶಕ್ತಿಗಳನ್ನ ಆಧರಿಸಿ ಹುಟ್ಟಿಕೊಂಡಂಥವು 5 ಯೋಗಗಳು. 5 ಯೋಗಗಳು ಪ್ರಚಲಿತ ಇದಾವೆ ನಿಜವಾಗಿ, ಆದ್ರೆ ಕ್ರಮಬದ್ಧವಾಗಿ ಹೇಳ್ಕೊಡ್ತಾ ಇಲ್ಲ ಜನಕ್ಕೆ. ದೈಹಿಕ ಶಕ್ತಿಯನ್ನ ಆಧರಿಸಿ ಹುಟ್ಟಿಕೊಂಡಂತಹದ್ದು ಕರ್ಮಯೋಗ. ಅಂದ್ರೆ ಸಾಂಪ್ರದಾಯಿಕವಾಗಿ ಅದನ್ನ ಕರ್ಮಯೋಗ ಅನ್ಕೊಂತಾನೆ ಬಂದಿದ್ರು. ಅದಕ್ಕೆ ಶರಣರು ಕಾಯಕ ಯೋಗ ಅಂತ ಕರೆದು, ಕಾಯಕ ಅಂತಾನೆ ಕರೆದ್ರು. ಕಾಯಕ ಅಂದಾಗ ಅದು ದೈಹಿಕ ಶಕ್ತಿಯನ್ನು ಬಳಸಿ ಮಾಡುವಂತಹದ್ದೇ ಅಂತಾನೆ ತಿಳ್ಕೊಬೇಕು ನಾವು. ಕಾಯಕ ಅಂದ್ರೆ ಕಾಯ ಕಷ್ಟ ಇರಲೇಬೇಕು. ಅದಕ್ಕೆ ಅನೇಕ ಜನ ವಚನಕಾರರು ಕಾಯ ಕಷ್ಟವ ಮಾಡಿ ಅಂತಾನೆ ಬಳಸ್ತಾರೆ. ಅಂದ್ರೆ ದೈಹಿಕ ಶಕ್ತಿಯನ್ನ ಆಧರಿಸಿ ಹುಟ್ಟಿಕೊಂಡಂತಹದ್ದು ಕರ್ಮಯೋಗ ಅಥವಾ ಕಾಯಕ ಯೋಗ. ಆ ಕಾಯಕ ಯೋಗ ಬೇಡ ಅಂತ ಭಾವಿಸ್ಕೊಂಡ್ಬಿಟ್ಟಿದ್ರು ಕೆಲವರು, ಅಥವಾ ಕಾಯಕ ಯೋಗ ಯೋಗವೇ ಅಲ್ಲ ಅಂತ ಭಾವಿಸಿದ್ದು ಉಂಟು, ಅಥವಾ ಕರ್ಮಯೋಗ ಕಡಿಮೆ ಅಂತ ಭಾವಿಸಿದ್ದು ಉಂಟು ಕೆಲವರು. ಇಲ್ಲ, ಮತ್ತೆ ಈ 5 ಶಕ್ತಿಗಳಲ್ಲಿ ಯಾವುದು ಕಡಿಮೆ ಅಲ್ಲ, ಯಾವುದು ಹೆಚ್ಚು ಅಲ್ಲ. ಯಾವುದೊಂದು ಇಲ್ಲದೆ ಹೋದ್ರೂ ಕೂಡ ಇನ್ನೊಂದು ಯೋಗ ಪರಿಪೂರ್ಣ ಆಗಲ್ಲ. 5 ಯೋಗದಲ್ಲಿ 5 ಶಕ್ತಿಗಳು ಬೇಕೇ ಬೇಕು. ನೀವು ಈ ಒಬ್ಬ ರೈತ ದೇಹವನ್ನ ಪ್ರಧಾನವಾಗಿ ಬಳಸಬಹುದು, ಆದ್ರೆ ಅವನಿಗೆ ಬುದ್ಧಿ ಇರಲೇಬೇಕು, ಮನಸ್ಸಿರ್ಲೇಬೇಕು, ಪ್ರಾಣಶಕ್ತಿ ಚೆನ್ನಾಗಿರ್ಬೇಕು, ಇಲ್ಲಿದ್ರೆ ರೋಗಿ ಆಗ್ತಾನ ಅವನು. ಅಂದ್ರೆ ಪ್ರತಿಯೊಂದು ಯೋಗವೂ ಕೂಡ ಒಂದಕ್ಕೊಂದು ಪೂರಕವಾಗಿರ್ಬೇಕಾಗಿತ್ತು. ಆದ್ರೆ ಭಾರತ ದೇಶದಲ್ಲಿ ಏನಾಯ್ತು ಅಂತಂದ್ರೆ, ಒಂದು ಯೋಗವನ್ನು ಪ್ರಧಾನವಾಗಿ ಇಟ್ಕೊಂಡಂತಹ ಯೋಗಿ ಅಥವಾ ಸಾಧಕ ಇನ್ನೊಂದು ಯೋಗವನ್ನು ಕಡಿಮೆ ಅನ್ಕೊಂತ ಭಾವಿಸ್ಕೊಂಡು ಬಂದ. ಅಷ್ಟೇ ಅಲ್ಲ, ಜಗಳಗಳು, ಹೋರಾಟಗಳು, ಖಂಡನೆ ಮಂಡನೆಗಳು ನಡೆದ್ಬಿಟ್ಟು ನನ್ನ ಯೋಗ ಸರಿ, ನಿನ್ನ ಯೋಗ ತಪ್ಪು. ಇದು ಬಹಳ ಮೂರ್ಖತನ ನಾವು ಮಾಡಿದಂತಹದ್ದು. ಭಾರತೀಯರು ಯೋಗ ಕಂಡಿಡ್ದಿದ್ದು ಭಾರತೀಯರೇ, ಅದರಲ್ಲೇನು ಸಂಶಯ ಇಲ್ಲ.
ಇಡೀ ವಿಶ್ವಕ್ಕೆ ಯೋಗ ಕೊಟ್ಟು ಮುಂದೆ ಇವತ್ತು ಅಲ್ಲ, ಆ ಯೋಗ ಕೊಟ್ಟ ಕಾಲಕ್ಕಲ್ಲ, ಮುಂದಕ್ಕೂ ಕೂಡ ಭಾರತ ಮತ್ತೆ ಜಗತ್ತಿನಲ್ಲಿ ಯೋಗದಿಂದನೇ ಪ್ರಸಿದ್ಧಿ ಆಗುತ್ತೆ. ಆದರೆ ಆ ಯೋಗ ಕಂಡಿಡ್ದಿದ್ದೆಷ್ಟು ಭಾರತೀಯರ ಹೆಮ್ಮೆಯೋ ಹೆಗ್ಗಳಿಕೆಯೋ, ಅದಕ್ಕಿಂತ ಮೂರ್ಖತನ ಯಾವುದಪ್ಪ ಅಂದ್ರೆ, ಒಂದು ಯೋಗ ಸರಿ ಇನ್ನೊಂದು ಯೋಗ ತಪ್ಪು ಅಂತ ಏನು ಭಾವಿಸ್ಕೊಂಡ್ರು ಮತ್ತು ಶಿಷ್ಯರ ಮುಂದೆ ಪ್ರಚಾರ ಮಾಡಿದ್ರು ಮತ್ತು ಪಂಥಗಳನ್ನು ಹುಟ್ಟಾಕಿದ್ರು, ಅದು ಬಹಳ ದೊಡ್ಡ ಮೂರ್ಖತನ ಆಯ್ತು. ಈ ಮೂರ್ಖತನ ಆಗದೆ ಹೋಗಿದ್ರೆ ಯೋಗ ಪದ್ಧತಿಯನ್ನ ಕಪಿಲ ಋಷಿ ಮೊದಲು ಕಂಡುಹಿಡಿದು ಕೊಟ್ನೋ, ಪತಂಜಲಿ ಋಷಿಗಳು ಹೇಳಿದ್ರು, ಒಂದು ಕ್ರಮಗೊಳಿಸಿದ್ರು, ಅವ್ರನ್ನ ನಾವು ಒಪ್ಪಿಕೊಂಡು ನಡ್ಕೊಂಡು ಬಂದಿದ್ರೆ, 5 ಯೋಗ ಪದ್ಧತಿಗಳನ್ನು ಸರಿಯಾಗಿ ತಿಳ್ಕೊಂಡಿದ್ದಿದ್ರೆ ಇನ್ನು ಯಾವ ಧರ್ಮಗಳ ಅಗತ್ಯನೇ ಇರಲಿಲ್ಲ. ಆದ್ರೆ ಪ್ರಕೃತಿ ಹಿಂಗ್ ಮಾಡಲ್ಲ. ಪ್ರಕೃತಿಗೆ ವೈವಿಧ್ಯತೆ ಬೇಕು, ಹೊಸತನ ಬೇಕು, ಹೊಸ ಹೊಸ ಮಾರ್ಗಗಳನ್ನು ಇನ್ವೆನ್ಷನ್ ಮಾಡಬೇಕು. ಪ್ರಕೃತಿಯ ಗುರಿ ಅದೇ ಇರ್ತದೆ. ಆದ್ರಿಂದ ಒಳ್ಳೆಯದರಲ್ಲೂ ಕೂಡ ಒಳ್ಳೆಯವರಲ್ಲೂ ಕೂಡ ಸಣ್ಣತನವನ್ನ ಕೆಟ್ಟತನವನ್ನ ಪ್ರಕೃತಿ ಹಾಕತ್ತೆ ಕಾಲಕ್ರಮೇಣ. ಆದ್ರಿಂದ ಈ ಯೋಗ ಮಾರ್ಗಗಳನ್ನ ಇನ್ಮೇಲಾದ್ರೂ ನಾವು ತಿಳ್ಕೋಬೇಕು. ಯಾರು ಸಾಧಕರು ನೀವು ಒಳ್ಳೆ ಶಾಂತಿಯನ್ನ ಮತ್ತು ಆನಂದವನ್ನ ಬಿತ್ತಬೇಕು ಅಂತ ಬಯಸ್ತೀರ ಜಗತ್ತಿನಲ್ಲಿ, ಅವರೆಲ್ರಿಗೂ ಗೊತ್ತಿರಬೇಕು, ಯೋಗ ಪದ್ಧತಿಗಳಲ್ಲಿ ಯಾವುದೇ ಒಂದು ಯೋಗವು ಸಂಪೂರ್ಣ ಸ್ವತಂತ್ರವಾಗಿರಕ್ ಸಾಧ್ಯವಿಲ್ಲ. ಧರ್ಮದ ವಿಷಯದಲ್ಲೂ ಅಷ್ಟೇ, ಯಾವುದೇ ಒಂದು ಧರ್ಮವು ಇನ್ನೊಂದು ಧರ್ಮದಿಂದ ನಾನೇನೂ ತಗೊಳಲ್ಲ, ನನ್ನ ಧರ್ಮ ಬಿಟ್ರೆ ಇನ್ನೇನೂ ತಗೊಳಲ್ಲ, ನನ್ನ ಧರ್ಮವೇ ಶ್ರೇಷ್ಠ, ನನ್ನ ಧರ್ಮದೊಂದೇ ಸಾಕು ಅಂತ ಏನಾದ್ರೂ ಕೂತ್ಕೊಂಡ್ರೆ ಆ ಧರ್ಮ ಬದುಕಲ್ಲ ಜಗತ್ತಿನಲ್ಲಿ. ಯೋಗ ಪದ್ಧತಿಗಳಿರ್ಲಿ, ಧರ್ಮ ಇರ್ಲಿ, ಒಳ್ಳೇದು ಇರ್ಲಿ, ವಿಜ್ಞಾನ ಇರ್ಲಿ, ತತ್ವಜ್ಞಾನ ಇರ್ಲಿ, ಆಧ್ಯಾತ್ಮಿಕ ಜ್ಞಾನವೇ ಇರ್ಲಿ, ಯಾವುದೇ ಇದ್ರೂ ಕೂಡ ಪರಸ್ಪರ ಪೂರಕವಾಗಿರೋ ಹಾಗೆ ಮಾಡಿದೆ ಪ್ರಕೃತಿ. ಪರಮಾತ್ಮನ ಉದ್ದೇಶ ಕೂಡ ಅದೇನೆ. ಆದ್ರೆ ಇದನ್ನ ಅರ್ಥ ಮಾಡ್ಕೊಳ್ಳಾರ್ದಂತಹ ಜನ ನನ್ನದು ಶ್ರೇಷ್ಠ ನಿನ್ನದು ಕನಿಷ್ಠ ಅಂತ ಏನ್ ಬಂದ್ರು, ಚಿಕಿತ್ಸಾ ಪದ್ಧತಿನಲ್ಲೂ ಅಷ್ಟೇನೆ, ಅದನ್ನು ತಿಳ್ಕೊಬೇಕು ನೀವು. ಚಿಕಿತ್ಸಾ ಪದ್ಧತಿನಲ್ಲಿಯೂ ಕೂಡ ಯಾವುದೇ ಒಂದು ಚಿಕಿತ್ಸಾ ಪದ್ಧತಿ ಸಂಪೂರ್ಣ ಸ್ವತಂತ್ರ ಅಲ್ಲ, ಆಗೋದಕ್ಕೆ ಸಾಧ್ಯವೂ ಇಲ್ಲ.
ಆದ್ರಿಂದ ಒಬ್ಬ ಚಿಕಿತ್ಸಕ ನನ್ನ ಚಿಕಿತ್ಸೆ ಬಿಟ್ಟರೆ ಇನ್ನೆಲ್ಲವೂ ಕಡಿಮೆ, ಏನು ಅವೇನು ಉಪಯೋಗ ಇಲ್ಲ ಅಂತ ಭಾವಿಸ್ಕೊಂಡ್ರೆ ಅವನು ಸರಿಯಾದ ಚಿಕಿತ್ಸಕ ಆಗಕ್ಕಾಗಲ್ಲ. ಆದ್ರಿಂದ ನಾವಿಲ್ಲಿ ತಿಳ್ಕೋಬೇಕು, ಜಗತ್ತಿನಲ್ಲಿ ಇನ್ಮೇಲೆ ವಾದ ವಿವಾದಕ್ಕಿಂತ ಪೂರಕವಾದದ್ದನ್ನ ಅರ್ಥ ಮಾಡಿಕೊಂಡು ನಾವು ಪ್ರಚಾರ ಮಾಡ್ತಾ ಅಥವಾ ಅಳವಡಿಸ್ಕೊಳ್ತಾ ಹೋದ್ರೆ ಶಾಂತಿ ನೆಲೆಗೊಳ್ಳುತ್ತೆ. ಶಾಂತಿ ನೆಲೆಗೊಂಡ್ರೆ ಮಾತ್ರ ಜಗತ್ತು ಬೆಳೆಯುತ್ತೆ, ಉಳಿಯುತ್ತೆ ಮತ್ತು ಬೆಳೆಯುತ್ತೆ. ಇಲ್ಲದೆ ಹೋದ್ರೆ ಹಿಂದಿನ ಕಾಲದ ಯುದ್ಧಗಳಲ್ಲಿ ಯುದ್ಧ ಮಾಡಿ ಒಬ್ಬನ್ನ ಪರಾಕ್ರಮಿ ಅಥವಾ ಗೆದ್ದವನು ಚಕ್ರವರ್ತಿ ಅಂತ ನಿರ್ಣಯಿಸಬಹುದಾಗಿತ್ತು. ಇವತ್ತಿನ ಕಾಲದಲ್ಲಿ ಯುದ್ಧಗಳಾದ್ರೆ ಯಾರು ಚಕ್ರವರ್ತಿಗಳಾಗಕ್ಕೂ ಆಗಲ್ಲ, ಪರಾಕ್ರಮಿ ಆಗಕ್ಕೂ ಆಗಲ್ಲ. ಯಾಕೆ? ಮನುಷ್ಯನ ಪರಾಕ್ರಮ ಏನೂ ಇಲ್ಲ ಇವಾಗ, ಏನೂ ನಡೆಯಂಗಿಲ್ಲ. ಬುದ್ಧಿ ಪರಾಕ್ರಮ, ಯಂತ್ರಗಳ ಪರಾಕ್ರಮ ಅಷ್ಟೇ. ಆದ್ರಿಂದ ಇವತ್ತು ಶಾಂತಿ ಅನಿವಾರ್ಯ. ಅದಕ್ಕೆ ನಾವು ಈ ಶಾಂತಿಯನ್ನ ಮೊದಲು ಆಧ್ಯಾತ್ಮ ಜೀವಿಗಳು ಅರ್ಥ ಮಾಡ್ಕೋಬೇಕು. ಆಧ್ಯಾತ್ಮ ಜೀವಿಗಳಿಂದ ಪ್ರಾರಂಭ ಆಗ್ಬೇಕಿದು ಯಾವತ್ತಿಗೂ ಅಷ್ಟೇನೆ. ಇಲ್ಲಿ ನಮ್ಮಲ್ಲಿ ಏಕತೆ ಮತ್ತು ಶಾಂತಿ ನೆಲೆಗೊಂಡ್ರೆ ಅದನ್ನ ಜಗತ್ತಿಗೆ ನಾವು ಬಿತ್ತಬಹುದು. ಒಬ್ಬ ಆಧ್ಯಾತ್ಮ ಜೀವಿ ಒಬ್ಬ ರಾಜಕಾರಣಿಯನ್ನು ಪರಿವರ್ತನೆ ಮಾಡಿದ್ರೆ ಆ ರಾಜಕಾರಣಿಯಿಂದ ಬೇಕಾದಷ್ಟು ಒಳ್ಳೆ ಕೆಲಸಗಳಾಗುತ್ತೆ. ಅಶೋಕನನ್ನ ಎಲ್ಲರೂ ಸ್ಮರಿಸ್ತೀರ. ಅಶೋಕನನ್ನ ಪರಿವರ್ತನೆ ಮಾಡಿದವನೊಬ್ಬ ಇದ್ದಾನೆ. ಅವನ ಹೆಸರು ಯಾರಿಗೂ ಗೊತ್ತಿಲ್ಲ, ಬಹಳ ಜನರಿಗೆ ಗೊತ್ತಿಲ್ಲ. ಗೊತ್ತಿದೆ ಯಾರಿಗಾದ್ರು? ಅಶೋಕನನ್ನ ಯುದ್ಧ ಭೂಮಿ ಕರ್ಕೊಂಡೋಗಿ ತೋರಿಸ್ಬಿಟ್ಟು, ನಿನ್ನ ಯುದ್ಧದಿಂದ ಇಷ್ಟು ಅನಾಹುತ ಆಗಿದೆಯಪ್ಪ ನೋಡು ಅಂತ ಹೇಳಿ ತೋರಿಸಿದವನೊಬ್ಬ ಇದ್ದಾನೆ. ಬೌದ್ಧ ಮುನಿ, ಬೌದ್ಧ ಬಿಕ್ಕು, ಅವನ ಹೆಸರು ಉಪಗುಪ್ತ ಅಂತ ಹೇಳಿ. ಅವನು ಅಶೋಕನನ್ನು ಕರ್ಕೊಂಡು ಹೋಗ್ತಾನೆ. ಅದರಿಂದ ಅಶೋಕ ಪರಿವರ್ತನೆ ಆಗ್ತಾನೆ. ಒಂದ್ ವೇಳೆ ಉಪಗುಪ್ತ ಸಿಗದೆ ಹೋಗಿದ್ರೆ ಅಶೋಕನಿಗೆ, ಅಶೋಕನು ಕೂಡ ಕೊನೆಯ ತನಕ ಯುದ್ಧ ಪಿಪಾಸುವೇ ಆಗಿರ್ತಿದ್ದ. ಆದ್ರಿಂದ ನಾವಿಲ್ಲಿ ತಿಳ್ಕೋಬೇಕು, ಪರಿವರ್ತನೆ ನಿಧಾನ ಆದ್ರೂ ಪರವಾಗಿಲ್ಲ, ಶುರುವಾಗಬೇಕಾಗಿರೋದು ಯೋಗ ಮಾರ್ಗದಿಂದನೇ, ಯೋಗಿಗಳಿಂದನೇ. ಅದಕ್ಕೆ ನಾವು ಸರಿಯಾಗಿ ತಿಳ್ಕೋಬೇಕು, 5 ಯೋಗಗಳು ಒಂದಕ್ಕೊಂದು ವಿರುದ್ಧ ಅಲ್ಲ, ಒಂದಕ್ಕೊಂದು ಪೂರಕವೇ ಹೊರತು ಮಾರಕ ಅಲ್ಲ. ಆದ್ರಿಂದ ದೈಹಿಕ ಶಕ್ತಿ ಅದು ಅದರಿಂದ ಉಟ್ಕೊಂಡಂತಹದ್ದು ಕರ್ಮಯೋಗ ಅಥವಾ ಕಾಯಿಕ ಯೋಗ, ಪ್ರಾಣಶಕ್ತಿಯನ್ನು ಬಳಸಿ ಮಾಡುವಂಥದ್ದು ಹಠಯೋಗ.
ಬುದ್ಧಿ ಶಕ್ತಿ, ಮನಸ್ಸಿನ ಶಕ್ತಿಯನ್ನ ಬಳಸಿ ಮಾಡುವಂತಹದ್ದು ಧ್ಯಾನ ಯೋಗ ಅಥವಾ ಅಷ್ಟಾಂಗ ಯೋಗ. ಬುದ್ಧಿಶಕ್ತಿಯನ್ನು ಬಳಸಿ ಮಾಡುವಂತಹದ್ದು ಜ್ಞಾನ ಯೋಗ. ಅದು ಸಮಾಧಿ, ಅದು ಕೂಡ ಸಮಾಧಿ ಸ್ಥಿತಿಗೆ ಕರ್ಕೊಂಡು ಹೋಗುತ್ತೆ. ಕೊನೆಯದು ಅಥವಾ ಇದೇ ಮೊದಲನೇದು, ಅದನ್ನು ಕೊನೆಗಿಟ್ಟಿದ್ದಾರೆ, ಆದ್ರೆ ನಿಜವಾಗಿ ಅದೇ ಮೊದಲನೇದು. ಹೃದಯದ ಭಾವನೆಗಳನ್ನ ಬಳಸಿಕೊಂಡು ಮಾಡುವಂತಹದ್ದು ಭಕ್ತಿಯೋಗ. ಆ ಭಕ್ತಿಯೋಗವೇ ಪ್ರಧಾನ, ಅದೇ ಮೊದಲು. ಆ ಭಕ್ತಿಯೋಗ ಒಂದಿಲ್ಲ, ಭಕ್ತಿ ಒಂದಿಲ್ಲದೆ ಹೋದ್ರೆ ಅವನ ಯೋಗ ಮಾರ್ಗ ಬರೋದೇ ಇಲ್ಲ. ಆದ್ರಿಂದ ಭಕ್ತಿ ಯೋಗದಲ್ಲಿ ಪ್ರೀತಿ, ಪ್ರೀತಿ ಅಂದ್ರೆ ಎಂಥದ್ದು? ನಿಷ್ಕಲ್ಮಶವಾದ ಪ್ರೀತಿ ಮತ್ತು ಸಾರ್ವತ್ರಿಕವಾದ ಪ್ರೀತಿ, ಎಲ್ಲರಿಗೂ, ವೈರಿಗೂ ಕೂಡ, ಬೈಯುವವನಿಗೂ ವೈರಿಗೂ ಕೊಲ್ಲಕ್ ಬಂದಂಥವನಿಗೂ ಎಲ್ಲರಿಗೂ ಪ್ರೀತಿ ಕೊಡೋದಿದೆಯಲ್ಲ, ಅದೇ ಭಕ್ತಿ ಯೋಗ. ಅದು ಹೃದಯದ ಭಾವನೆಯನ್ನ ವಿಶಾಲಗೊಳಿಸ್ತಾ ವಿಶಾಲಗೊಳಿಸ್ತಾ ಹೋಗೋದು. ಬಸವಣ್ಣನವರು ತಮ್ಮ ಶಿವಯೋಗದಲ್ಲಿ ಇಷ್ಟನ್ನೂ ಸಮನ್ವಯ ಮಾಡಿಕೊಂಡ್ರು. 5 ಯೋಗದಲ್ಲಿ ಯಾವುದನ್ನೂ ಬಿಡ್ಲಿಲ್ಲ, ಅಷ್ಟನ್ನು ಕೂಡಿಸ್ಕೊಂಡಿದ್ದಾರೆ. ಹಾಗಾದ್ರೆ ಏನು ಶಿವಯೋಗ ಅಂದ್ರೆ ಏನು ಅಂತಕ್ಕಂಥದ್ದನ್ನ ನಾಳಿನ ದಿವಸ ತಿಳ್ಕೊಳ್ಳೋಣ. ಸರ್ವರಿಗೂ ಶರಣ ಶರಣ.